ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಹೊರಗಡೆ ಡೈನಿಂಗ್ ಹೋಗಿ ಸುಮಾರು ದಿನ ಆಗಿತ್ತು. ಸ್ವಲ್ಪ ನನ್ನ ತಮ್ಮನೂ ಬ್ಯುಸಿ ಆದ, ನಾನು ಬೇರೆ ವಿಚಾರಗಳಲ್ಲಿ ಬ್ಯುಸಿ ಆಗಿಬಿಟ್ಟೆ. ಅದಕ್ಕಾಗಿ ಹೊರಗಡೆನೇ ಹೋಗೋಕ್ಕಾಗಿರಲಿಲ್ಲ. ಸುಮಾರು ದಿನ ಮನೇಲೇ ಕುಕ್ ಮಾಡೋದು, ಮನೇಲೇ ಫುಡ್ ಊಟ ಮಾಡೋದಾಗಿತ್ತು. ಸೊ ನನ್ನ ತಮ್ಮ ಸ್ವಲ್ಪ ಫ್ರೀ ಮಾಡಿಕೊಂಡು ಬಾ ಹೊರಗಡೆ ಹೋಗೋಣ, ಇವತ್ತು ನೈಟ್ ಊಟ ಮಾಡ್ಕೊಂಡು ಬರೋಣ ಹೊರಗಡೆ ಅಂತ ಕರ್ಕೊಂಡೋದ. ಸೊ ಹೊರಟ್ವಿ. ಎಲ್ಲಿಗೆ ಅಂತ ನನಗೂ ಗೊತ್ತಿರಲಿಲ್ಲ. ಹೋಗೋವರೆಗೂ ನೋಡ್ತಾ ಇರ್ಬೋದು, ನನ್ನ ಮಗ ಕೂಡ ಆರಾಮಾಗಿ ಅವ್ನು ಡಿನ್ನರ್ ಮುಗಿಸ್ಕೊಂಡಿದ್ದ. ಅವನನ್ನು ರೆಡಿ ಮಾಡಿಕೊಂಡು ಹೊರಟ್ವಿ. ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು, ಮಳೆ ಕೂಡ ಬಂದಿತ್ತು ಸಂಜೆ. ಸೊ ತುಂಬ ಕೂಲಾಗಿತ್ತು ವೆದರ್. ನಾವು ಹಾಗೆ ಹೊರಟ್ವಿ ರೆಡಿಯಾಗಿ, ಜಸ್ಟ್ ಡಿನ್ನರ್ಗಲ್ವಾ ಅಂತ ಬೇಗ ಬೇಗ ರೆಡಿಯಾಗಿ ಹೊರಟ್ವಿ. ಇಲ್ಲಿ ಅಮೇರಿಕಾದಲ್ಲಿ ಇವಾಗ ಸ್ಪ್ರಿಂಗ್ ನಡೀತಾ ಇರೋದ್ರಿಂದ ಬಿಸಿಲು ಸುಮಾರೊತ್ತಿರುತ್ತೆ. ಅರೌಂಡ್ ಸೆವೆನ್ ಸೆವೆನ್ ಥರ್ಟಿವರೆಗೂ ನಾವಿನ್ನೂ ಬೆಳಕನ್ನು ನೋಡ್ಬೋದು. ಸೊ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಏಳುವರೆ ಎಂಟು ಗಂಟೆ ಒಳಗಡೆನೇ ಎಲ್ಲ ಡಿನ್ನರ್ ಮುಗಿಸ್ಕೋತಾರೆ. ಯಾಕಂದರೆ ಎಲ್ಲ ಆಫೀಸಿಂದ ಬಂದ ತಕ್ಷಣ ಡಿನ್ನರ್ ಮಾಡಿಕೊಂಡು ರೆಸ್ಟ್ ಮಾಡ್ಕೊಳ್ತಾರೆ. ಸೊ ನಾವು ಹೊರಟಿದ್ದು ಅರೌಂಡ್ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಸೊ ಅದೇ ಬೇಗ ಬಂದಿದ್ದು ನನ್ನ ತಮ್ಮ, ದಿನ ಲೇಟಾಗಿ ಬರ್ತಾ ಇದ್ದ, ವರ್ಕ್ ಜಾಸ್ತಿ ಇದೆ ಅಂತ. ಸೊ ಹೊರಟ್ವಿ. ನೀವು ನೋಡ್ತಾ ಇರ್ಬೋದು ಎಲ್ಲ ಸಿಸ್ಟಮ್ಯಾಟಿಕ್ ಆಗಿರುತ್ತೆ ಯು ಎಸ್ ಅಲ್ಲಿ. ನೀವು ನೋಡ್ತಾ ಇರ್ಬೋದು ಟ್ರಾಫಿಕ್ ಸಿಸ್ಟಮ್ ಎಲ್ಲನೂ ತುಂಬ ಚೆನ್ನಾಗಿದೆ ಇಲ್ಲಿ. ಒಂದು ನೋಡೋದಕ್ಕೆ ಒಂದು ಆನಂದ. ನಮ್ಮ ದೇಶದಲ್ಲೂ ಈ ಥರ ಡಿಸಿಪ್ಲೀನ್ ಆಗಿ ಸಿಸ್ಟಮ್ಯಾಟಿಕ್ ಆಗಿ ಇದ್ದರೆ ಜನಗಳು ಹಾಗೆ ಸಿಸ್ಟಮ್ ನೋಡೋದಕ್ಕೂ ಚೆನ್ನಾಗಿರುತ್ತೆ ಅನಿಸುತ್ತೆ. ಹಾಗೆ ಮಾತಾಡಿಕೊಂಡು ನಾವು ರೀಚ್ ಆಗಿದ್ದು ಆರ್ಲಿಂಗ್ಟನ್ ಐಲ್ಯಾಂಡ್ಸ್ಗೆ. ಇದು ಶಾಪಿಂಗ್ ಮತ್ತು ಎಂಟರ್ಟೈನ್ಮೆಂಟ್ ಸೆಂಟರ್ ಆಗಿದೆ. ಇಲ್ಲಿ ಸುಮಾರು varieties of food restaurants, gaming centers ಹಾಗೆ ಶಾಪಿಂಗ್ ಬಿಲ್ಡಿಂಗ್ಸ್ಗಳನ್ನ ನಾವು ನೋಡ್ಬೋದು. ಬೇಸಿಕಲಿ ವೀಕೆಂಡಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಒಂದು ಪರ್ಫೆಕ್ಟ್ ಜಾಗ ಅಂತ ಹೇಳ್ಬೋದು. ಯಾಕಂದರೆ ನಾವಿಲ್ಲಿ ಶಾಪಿಂಗ್ ಮಾಡಿಕೊಂಡು ಇಷ್ಟ ಬಂದಿದ್ದ ಗೇಮ್ಸ್ ಆಡಿಕೊಂಡು ಹಾಗೆ ಡಿನ್ನರ್ ಕೂಡ ಮುಗಿಸ್ಕೊಂಡು ಹೋಗ್ಬೋದು. ಸೊ ಎಲ್ಲ ಸಿಗುವಂಥ ಒಂದೇ ಒಂದು ಪ್ಲೇಸ್ ನಮಗೆ ಇದು. ಸೊ ಚೆನ್ನಾಗಿತ್ತು. ಕಂಪ್ಲೀಟ್ ಅಟ್ಮಾಸ್ಫಿಯರ್ ಬಂದು ತುಂಬಾ ಕೂಲಾಗಿತ್ತು. ವೆದರ್ ಕೂಡ ಚೆನ್ನಾಗಿದ್ದಿದ್ರಿಂದ ನಮಗೆ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಸಮಯ ಇತ್ತು. ನಾವು ಇವತ್ತು ಸೂಶಿ ರೆಸ್ಟೋರೆಂಟ್ಗೆ ಬಂದಿದ್ದು. ನಾನು ಸೂಶಿ ರೆಸ್ಟೋರೆಂಟ್ಗೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. Last time just sample try ಮಾಡಿದ್ದೆ ಒಂದು ಮಾಲಲ್ಲಿ, ಟೇಸ್ಟ್ ಚೆನ್ನಾಗಿತ್ತು. ಇದು one of the famous sushi restaurant ಅಂತೆ. ಇಲ್ಲಿ ಟ್ರೈ ಮಾಡ್ಸೋಣ ಅಂತ ನನ್ನ ತಮ್ಮ ಕರ್ಕೊಂಡು ಬಂದಿದ್ದ. ಈ ರೆಸ್ಟೋರೆಂಟ್ ಹೆಸರು ಪಿರಾನಾ ಕಿಲ್ಲರ್ ರಾಮೆನ್ ಅಂತ. ಪಿರಾನಾ ಅನ್ನೋದು ಒಂದು ಕಿಲ್ಲರ್ ಫಿಶ್ ಅಂತೆ, ಅದಕ್ಕಾಗಿ ಅದರ ಹೆಸರನ್ನೇ ಇಟ್ಟಿದ್ದಾರೆ ಈ ಸೂಶಿ ರೆಸ್ಟೋರೆಂಟ್ಗೆ. ಒಳಗಡೆ ಟೇಬಲ್ಸ್ಗಳೆಲ್ಲ ಕಂಪ್ಲೀಟಾಗಿ ಬುಕ್ ಆಗಿತ್ತು, ಯಾಕಂದರೆ ನಾವು ಹೋಗಿದ್ದು ಫ್ರೈಡೇ ಈವ್ನಿಂಗ್. ಸೊ ನಾವು ನಮ್ಮ ಡೀಟೇಲ್ಸ್ಗಳನ್ನ ಇಲ್ಲಿ ಕೊಟ್ಟು ಪಕ್ಕದಲ್ಲಿ ಹಾಗೆ ಇನ್ನೊಂದು ಸ್ಟೋರ್ಗೆ ಹೋದ್ವಿ. ಇದು ಒಂದು ಗೇಮಿಂಗ್ ಸೆಂಟರ್ ಆಗಿತ್ತು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ದೊಡ್ಡ ದೊಡ್ಡ ಗೇಮಿಂಗ್ ಮಷೀನ್ಸ್ ಹಾಗೆ ರೇಸಿಂಗ್ ಮಷೀನ್ಸ್ಗಳು ಕೂಡ ಇತ್ತು. ಇಲ್ಲಿ ಪ್ರತಿಯೊಂದು ಸ್ಟೋರಲ್ಲೂ ಫುಡ್ ಕೋರ್ಟ್ ಕೂಡ ಇರುತ್ತೆ. ಸೊ ನಾವು ಹಾಗೆ ಗೇಮ್ಸ್ಗಳನ್ನ ಆಡಿಕೊಂಡು ಫುಡ್ ಕೂಡ ನಾವಿಲ್ಲಿ ತಿನ್ಬೋದು.
ನನ್ನ ಮಗನ ಜೊತೆ ಸ್ವಲ್ಪ ಗೇಮ್ಸ್ ಕೂಡ ಇಲ್ಲಿ ಆಟ ಆಡಿದ್ವಿ. ಅಷ್ಟೊತ್ತಿಗೆ ರೆಸ್ಟೋರೆಂಟಿಂದ ಕಾಲ್ ಬಂತು. ಸೊ ನಾವು ಹೊರಗಡೆನೆ ಡೈನಿಂಗ್ ಮಾಡೋಣ ಅಂತ ಸೆಲೆಕ್ಟ್ ಮಾಡ್ಕೊಂಡ್ವಿ. ಒಳಗಡೆ ತುಂಬ ಕ್ರೌಡೆಡ್ ಇದ್ದಿದ್ರಿಂದ ನನ್ನ ಮಗ ಆರಾಮಾಗಿ ಎಂಜಾಯ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹೊರಗಡೆನೆ ಕೂತ್ಕೊಳ್ತೀವಿ ಅಂತ ಡಿಸೈಡ್ ಮಾಡಿದ್ವಿ. ನನ್ನ ತಮ್ಮ ಫುಡ್ ಆರ್ಡರ್ ಕೂಡ ಮಾಡ್ತಾ ಇದ್ದ. ನಾನು ನನ್ನ ಮಗನ ಜೊತೆ ಹಾಗೆ ಆಟ ಆಡ್ತಾ ಇದ್ದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಇದಾಗಿತ್ತು ಮೆನ್ಯೂ. ಸೊ ಇಲ್ಲಿ ಸಿಂಪಲ್ ಆಗಿರುತ್ತೆ, ಮೆನ್ಯೂ ಕಾರ್ಡ್ಸ್ಗಳು ಕೂಡ ನೀವು ನೋಡ್ತಾ ಇರ್ಬೋದು, ಸಿಂಪಲ್ ಆಗಿರುತ್ತೆ. ಆ್ಯಂಡ್ ಹಾಗೆ the different varieties of sushis ಇತ್ತು. ನಾವು ಆರ್ಡರ್ ಮಾಡಿರೋ ಫುಡ್ ಐಟಮ್ಸ್ ಬರೋದಕ್ಕೆ ಶುರುವಾಯಿತು. ಇದ್ರ ಹೆಸರು ರಾಕ್ ಶ್ರಿಂಪ್ ಟೆಂಪೂರಾ ಅಂತ, one of the sea food. ಇದು ಡೀಪ್ ಫ್ರೈ ಐಟಮ್, ಚೆನ್ನಾಗಿತ್ತು. ಸ್ಟಾರ್ಟರ್ ಸಖತ್ ಇಷ್ಟ ಆಯಿತು ನನಗೆ. ಅದಾದಮೇಲೆ ಸೂಶೀಸ್ ಆರ್ಡರ್ ಮಾಡಿದ್ವಿ. Sushis two varieties of sushis order ಮಾಡಿದ್ವಿ. ಒಂದು ಒಳಗಡೆ ಟ್ಯೂನಾ ಫಿಶ್ ಹಾಕಿದ್ರು, ಹೊರಗಡೆ ರೈಸ್, ಅದ್ರ ಮೇಲ್ಗಡೆ ಸ್ಟ್ರಾಬೆರಿ ಟಾಪಿಂಗ್ ಕೊಟ್ಟಿದ್ರು. ಇನ್ನೊಂದು ಕ್ರ್ಯಾಬ್ ಒಳಗಡೆ, ಹೊರಗಡೆ ಅಗೇನ್ ರೈಸ್ ಟಾಪಿಂಗ್, ಮೇಲ್ಗಡೆ ಜಲಪಿನೋಸ್ ಕೊಟ್ಟಿದ್ರು. ಸೊ ಬೇಸಿಕಲಿ ಸೂಶೀಸ್ ಬಂದು ಶುರುವಾಗಿದ್ದು ಚೈನಾ ಆ್ಯಂಡ್ ಜಪಾನಲ್ಲಿ. ಸೊ ಫಿಶನ್ನ ಪ್ರೊಟೆಕ್ಟ್ ಮಾಡೋಕ್ಕೋಸ್ಕರ ಹೊರಗಡೆ ರೈಸ್ನ ಫರ್ಮೆಂಟ್ ಮಾಡಿ ಇಡ್ತಾಯಿದ್ರು. ಸೊ ಅಲ್ಲಿಂದ ಶುರುವಾಗಿದ್ದು ಈ ಫುಡ್ ಐಟಮ್. ಚೆನ್ನಾಗಿದೆ ಟೇಸ್ಟು, ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಒನ್ ಟೈಮ್ ಆದರೂ ಟ್ರೈ ಮಾಡಬೇಕು. ಇದನ್ನು ಇದಕ್ಕೆ ನಾವು ಡಿಪ್ ಮಾಡ್ಕೊಳ್ಳೋದಕ್ಕೆ ಸೋಯಾ ಸಾಸ್ ಯೂಸ್ ಮಾಡ್ಬೋದು. ಹಾಗೆ ಜಿಂಜರ್ ಕೊಟ್ಟಿದ್ರು. ಸೊ ಶುಂಠಿನ ಒಂಥರ ಪಿಕಲ್ ಥರ ಮಾಡಿ ಕೊಟ್ಟಿದ್ರು. ಹಾಗೆ ಸೈಡ್ಸ್ಗೆ ಬೀನ್ಸ್ ತೊಗೊಂಡಿದ್ವಿ. ಸೊ ಇದನ್ನು ಒಂದು ಲೈಟಾಗಿ ಒಂದು ಲೈಟ್ ಮಸಾಲ ಹಾಕಿ ಕೊಟ್ಟಿದ್ರು. ಸೊ ಇದನ್ನು ಕೂಡ ಸೈಡಲ್ಲಿ ನಾವು ಟೇಸ್ಟ್ ಮಾಡಿಕೊಂಡು ತಿನ್ಬೋದು ಸುಶಿ ಜೊತೆಗೆ. ಸೊ ನನ್ನ ತಮ್ಮ ಕೆಲ್ ಒಂದು ಡ್ರಿಂಕ್ ಕೂಡ ಆರ್ಡರ್ ಮಾಡಿದ್ದ. ಸೊ ಅದನ್ನು ಅವನು ಟೇಸ್ಟ್ ಮಾಡ್ದ. ಅದಾದಮೇಲೆ ಒಂದು ಬೌಲಲ್ಲಿ ನೂಡಲ್ಸ್, ಎಗ್ ಎಲ್ಲದ್ರದ್ದು ಕಾಂಬಿನೇಷನ್ಸ್ ಒಂದು ಫುಡ್ ಐಟಮ್ ಕೂಡ ತೊಗೊಂಡಿದ್ವಿ ನಾವು. ಸೊ ನನ್ನ ಮಗ ಬೀನ್ಸನ್ನ ಇಟ್ಕೊಂಡು ಬಾಯಲ್ಲಿ ಹಾಗೆ ತಿನ್ನೋಕ್ಕೆ ಟ್ರೈ ಮಾಡ್ತಾ ಇದ್ದ. ಸೊ ಬಂದಾಗ ಇದೇನಪ್ಪ ಇಷ್ಟೇ ಅಂದ್ಕೊಂಡ್ವಿ, ಬಟ್ ತಿಂತಾ ತಿಂತಾ ಹೊಟ್ಟೆ ತುಂಬಾ ಫಿಲ್ ಆಗೋಯ್ತು. ಸೊ ಹೆವಿ ಸ್ಟಮಕ್ಕಿಂದ ಮನೆಗೆ ಹೊರಟ್ವಿ ನಾವು. ಹಾಗೆ ಪೆಟ್ರೋಲ್ ಕೂಡ ಖಾಲಿ ಆಗಿತ್ತು ವೆಹಿಕಲಲ್ಲಿ. ಸೊ ಹಾಗೆ ಇಲ್ಲಿ ಗೊತ್ತಲ್ಲ, ಯು ಎಸ್ ಅಲ್ಲಿ ಎಲ್ಲ ನಾವೇ ಹಾಕೋಬೇಕಾಗತ್ತೆ, ಯಾರೂ ಇನ್ ಪರ್ಸನ್ ಇರೋದಿಲ್ಲ. ಸೊ ನಾನು ನನ್ನ ಮಗ ಕಾರಲ್ಲಿ ಕುತ್ಕೊಂಡಿದ್ವಿ. ನನ್ನ ತಮ್ಮ ಹೊರಗಡೆ ಹೋಗಿ ಪೆಟ್ರೋಲ್ನ ಫಿಲ್ ಮಾಡ್ಕೊಳ್ತಾ ಇದ್ದ. ಸೊ ಇದಾಗಿತ್ತು ಇವತ್ತಿನ ದಿನ. ನನಗೆ ಬೇರೆ ಬೇರೆ ಕಂಟ್ರೀಸ್ದು ಫುಡ್ ಕ್ವಿಝೀನ್ಸ್ ಎಲ್ಲ ಟ್ರೈ ಮಾಡೋದಕ್ಕೆ ತುಂಬ ಇಷ್ಟ ಆ್ಯಂಡ್ ಎಕ್ಸೈಟೆಡ್ ಕೂಡ ಇರ್ತೀನಿ. ಸೊ ಯು ಎಸ್ ಅಲ್ಲಿ ಅದಕ್ಕೆ ಮೊದಲೇ ಎತ್ತಿದ ಕೈ ಅಲ್ವಾ, ನಮಗೆ ವೆರೈಟೀಸ್ ಆಫ್ ಫುಡ್ ಡಿಶಸ್ ಸಿಗುತ್ತೆ, ಅದು ಬೇರೆ ಬೇರೆ ಕಂಟ್ರೀಸ್ದೆಲ್ಲ. ಸೊ ಹಾಗಾಗಿ ಹೇಗೂ ಯು ಎಸ್ ಅಲ್ಲಿ ಇದ್ದೀನಿ ಅಂದ್ಬಿಟ್ಟು ನಾನು ಚಾನ್ಸ್ ಸಿಕ್ಕಿದಾಗೆಲ್ಲ ಹೊರಗಡೆ ಹೋಗಿ ಡಿಫ್ರೆಂಟ್ ಕಂಟ್ರೀಸ್ದು ಟ್ರೈ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ಇವತ್ತಿನ video guys, completely about sushi. ನನ್ನ ವೀಡಿಯೋಸ್ಗಳು ಹೇಗೆ ಬರ್ತಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಾಗೆ ನನ್ನ ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ. Thanks for watching.